Hi hello guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. Welcome back to my daily vlogs. ಏನಂದರೆ ಇವತ್ತು ನಾವೆಲ್ಲ ರೆಡಿಯಾಗಿ ನಾವು ಹೋಗ್ತಿದ್ದೀವಿ ಇವಾಗ ಅಮ್ಮನ ಮನೆಗೆ. ಮನೇಲೆಲ್ಲ ಮುಗಿಸ್ಕೊಂಡು ಅಮ್ಮ ಮನೆಗೆ ಹೋಗೋಣ ಅಂದ್ಬಿಟ್ಟು ರೆಡಿಯಾಗಿದ್ದೀವಿ. ಅಜ್ಜಿ ತಾತ ಎಲ್ಲ ಬಂದಿದ್ದರು. ಸೊ ನಾವು ಅದಕ್ಕೋಸ್ಕರ ನಾವೆಲ್ಲ ರೆಡಿ ಆಗಿಬಿಟ್ಟು ಅಜ್ಜಿ ಮನೆ ಅಮ್ಮ ಮನೆಗೆ ಹೋಗೋಣ ಅಂದ್ಬಿಟ್ಟು ಅಜ್ಜಿ ತಾತನೆಲ್ಲ ಬಂದಿರಲ್ಲ ನೋಡೋಕೆ ಹೋಗೋಣ ಅಂತೇಳ್ಬಿಟ್ಟು ರೆಡಿ ಆಗಿದ್ದೀವಿ. ನೋಡ್ಬೋದು ನೀವು, ನಾನು ಮಕ್ಕಳು ಮತ್ತು ಹಸ್ಬೆಂಡ್ ಎಲ್ಲ ಇವಾಗ ಹೋಗ್ತಾಯಿದ್ದೀವಿ. ಹಂಗೆ ಹೋಗ್ತಾ ಹಂಗೆ ಮಾತಾಡ್ಕೊಂಡು ಹೋಗ್ತಾಯಿದ್ವಿ. ಆ್ಯಂಡ್ ತಾತ ಅಜ್ಜಿ ಇಬ್ಬರೂ ಬಂದು ತುಂಬ ದಿನ ಆಗಿತ್ತು. ಸೊ ಅವ್ರು ಬಂದಿದ್ದಾರೆ ಅಂತ ಗೊತ್ತಾಗಿ ನಮಗೂ ತುಂಬ ಖುಷಿ ಆಯಿತು. ಸೊ ಅದಕ್ಕೆ ಹೊರಟ್ವಿ, ನೋಡೋಣ ಮತ್ತು ಜೊತೆಲಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು. ಸ್ಯಾಟರ್ಡೇ ಆಗಿತ್ತು. ಸ್ಯಾಟರ್ಡೇ ಆಗಿರೋದ್ರಿಂದ ನಾವು ಮಕ್ಕಳಿಗೆ ಇವತ್ತು ಹಾಫ್ ಡೇ ಇತ್ತಲ್ವ, ಸೊ ಅದಕ್ಕೋಸ್ಕರ ಹಾಫ್ ಡೇ ಇಂದ ಸ್ಕೂಲಿಂದ ಬಂದಮೇಲೆ ನಾವು ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀವಿ ಅಮ್ಮ ಮನೆಗೆ. ಅಮ್ಮ ಮನೆಗೆ ಹೋದರೆ ಏನಂದರೆ ನಾವು ಬೇಗ ಬರೋಕ್ಕಾಗಲ್ಲ. ಆ್ಯಂಡ್ ನಾವು ಮೋಸ್ಟ್ ಆಫ್ ಎಲ್ಲ ಯಾವಾಗ್ಲೂ ಹೋಗೋದು ಸಂಜೆ ಟೈಮೇ. ಸಂಜೆ ಟೈಮ್ ಹೋದರೆ ಏನಂದರೆ ನಾವು ಸಂಜೆ ಟೈಮ್ ಹೋಗಿ ಅಲ್ಲೇ ಅಡುಗೆ ಮಾಡಿ ಊಟ ಮಾಡಿ ನಾವು ನೈಟ್ ಬರೋದಾಗುತ್ತೆ. ಯಾವಾಗಲೂ ಹಾಗೇ ಇರುತ್ತೆ ನಮಗೆ. ಮೋಸ್ಟ್ ಆಫ್ ಟೈಮ್ಸ್ ನಾವು ಅದೇ ಥರ ಮಾಡೋದು. ಬಟ್ ಮಾರ್ನಿಂಗ್ ನಾವು ಹೋಗೋದಕ್ಕಾಗಲ್ಲ, ಯಾಕಂದರೆ ಅವರು ಎಲ್ಲ ಡ್ಯೂಟಿಗೆ ಹೋಗೋದ್ರಿಂದ ಆ್ಯಂಡ್ ನಾವು ಯಾರು ಮನೇಲಿರೋ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗೋದ್ರಿಂದ ನಾವು ಮಾರ್ನಿಂಗ್ ಟೈಮ್ಸ್ ಹೋಗೋದಕ್ಕಾಗಲ್ಲ. ಬಟ್ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ನಾವು ಮಧ್ಯಾಹ್ನ ಹೋಗ್ತೀವಿ. ನೀವು ನೋಡ್ಬೋದು ಸಿರಿ, ನಾವು ಹೋಗ್ತಿದ್ದಂಗೆ ಸಿರಿ ನೋಡ್ತಿದ್ದಾಳೆ. ಆ್ಯಂಡ್ ಹಿಂಗೆ ಹಿಂಗೆ ಏನು ಅಂತ ಕೇಳ್ತಿದ್ದಾಳೆ ಅವಳು. ಆ್ಯಂಡ್ ನೋಡಿ ತಾತ ಮತ್ತು ಅಜ್ಜಿ ಎಲ್ಲ ಬಂದಿದ್ದಾರೆ, ನೀವು ನೋಡ್ಬೋದು. ತಾತ ನೋಡ್ಬಿಟ್ಟಂತೂ ಫುಲ್ ಖುಷಿ, ನನ್ನ ಚಿಕ್ಕ ಮಗಳನ್ನ ನೋಡ್ಬಿಟ್ಟಂತೂ ಮುದ್ದು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ್ಯಂಡ್ ನನ್ನನ್ನು ನೋಡ್ಬಿಟ್ಟಂತೂ ಏನು ಫುಲ್ ಸಣ್ಣ ಆಗಿಬಿಟ್ಟಿದ್ಯಾ, ಏನು ಊಟ ಮಾಡಲ್ವಾ ಅಂತೆಲ್ಲ ರೇಗಿಸ್ತಾಯಿದ್ರು. ಆಮೇಲೆ ಹಂಗೆ ಮಾತಾಡ್ಕೊಂಡು ಸ್ವಲ್ಪ ರೇಗಿಸ್ಕೊಂಡಿದ್ರು. ಆಮೇಲೆ ನಮ್ಮ ಮನೆಯವರು ಮಧ್ಯಾಹ್ನ ಆಗಿರೋದ್ರಿಂದ ಊಟ ಮಾಡು, ಮನೇಲಿ ಊಟ ಮಾಡಿರಲ್ಲ, ಸೊ ಇಲ್ಲೇ ಊಟ ಮಾಡು ಅಂತ ಹೇಳ್ಬಿಟ್ಟು ನಾನು ಊಟ ಹಾಕ್ಕೊಟ್ಟೆ. ಸೊ ಅವರು ಊಟ ಮಾಡೋಕ್ಕಂತ ಕುತ್ಕೊಂಡ್ರು. ಆವಾಗ ನಾನು ಇದ್ಬಿಟ್ಟು ರೇಗಿಸ್ತಾ ಇದ್ದೆ ಅವ್ರಿಗೆ. ಅವರು ಅದಕ್ಕೆ ನನಗೇನು ಹೇಳ್ಕೊಂಡಂಗೆ ರೇಗಿಸ್ತಾಯಿದ್ರು ನನ್ನನ್ನು, ತಿಂತೀಯಾ ತಿಂತೀಯಾ ಅಂದ್ಕೊಂಡು ರೇಗಿಸ್ತಿದ್ರು. ಆ್ಯಕ್ಚುಲಾಗಿ ನಾನು ತಿಂದ್ಬಿಟ್ಟು ಬಂದಿದ್ದೆ, ಅದಕ್ಕೆ ನೀನು ತಿಂತೀಯಾ ತಿಂತೀಯಾ ಅಂತ ರೇಗಿಸ್ತಿದ್ರು. ಸೊ ಹಂಗಾಗಿ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅಜ್ಜಿ ಬಂದುಬಿಟ್ಟು ಅಕ್ಕಿ ಕ್ಲೀನ್ ಮಾಡೋಕ್ಕಂತ ಕುತ್ಕೊಂಡಿದ್ರು. ಸೊ ನಾನು ಹೋಗ್ಬಿಟ್ಟು ಜೊತೆಗೆ ಅಕ್ಕಿ ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಿದ್ದೆ. ನಾನು ಜೊತೇಲಿ ಸೇರಿಕೊಂಡು ಅಕ್ಕಿ ಕ್ಲೀನ್ ಮಾಡಿದೆ. ಅಜ್ಜಿ, ನಾನು, ಅಮ್ಮ, ಅಜ್ಜಿನ ಅಮ್ಮ ಅಂತ ಕರಿತೀನಿ ನಾನು ಆ್ಯಕ್ಚುಲಾಗಿ. ಅಮ್ಮ ಮತ್ತು ನಾನು ಅಕ್ಕಿನ ಕ್ಲೀನ್ ಮಾಡ್ತಾಯಿದ್ವಿ. ಮತ್ತು ನಮ್ಮ ಮನೆಯವರು ನಮ್ಮನ್ನು ಬಿಟ್ಬಿಟ್ಟು ಅವ್ರು ಹೋದರು. ಆಮೇಲೆ ತಾತ ಇದ್ಬಿಟ್ಟು ರಾಗಿ ಒಣಗಾಕಿದ್ರು. ಅಜ್ಜಿ ಆಲ್ರೆಡಿ ನಮ್ಮಮ್ಮ ಎಲ್ಲ ರಾಗಿ ಎಲ್ಲ ಒಣಗಾಕಿದ್ರು. ಸೊ ಅದನ್ನು ನಮ್ಮ ತಾತ ಬಿಸಿಲು ಹೋಯ್ತು ಅಂತೇಳಿ ಅದನ್ನೆಲ್ಲ ಮೂಟೆಗೆ ತುಂಬ್ಕೊಳ್ಳೋದಕ್ಕೋಸ್ಕರ ರೆಡಿ ಮಾಡ್ಕೊತಾಯಿದ್ರು. ಆಮೇಲೆ ನಮ್ಮ ಅಜ್ಜಿ ಅದನ್ನು ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಈ ಥರ ಕ್ಲೀನ್ ಮಾಡ್ತಾಯಿದ್ದಾರೆ, ನೋಡ್ಬೋದು ನೀವು. ಏನು ಹಳೆ ಕಾಲದಲ್ಲಿ ಕಣದಲ್ಲೆಲ್ಲ ಕ್ಲೀನ್ ಮಾಡ್ತಾರಲ್ವ, ಆ ಥರ ಕ್ಲೀನ್ ಮಾಡ್ತಾಯಿದ್ರು. ನಾನು ಸರಿ ಅಂದ್ಬಿಟ್ಟು ನಾನು ಸ್ವಲ್ಪ ವೀಡಿಯೋಗಳೆಲ್ಲ ಮಾಡ್ಕೊತಾ ಇದ್ದೆ. ನೋಡ್ಬೋದು ಅಲ್ಲೇ ಇದ್ದಂಥ ಮರ ಎಷ್ಟು ಚೆನ್ನಾಗಿ ಅದು ಫುಲ್ ಆ್ಯಕ್ಚುಲಾಗಿ ಒಣಗೋಗ್ಬಿಟ್ಟಿತ್ತು, ಎಲೆ ಎಲ್ಲ ಉದುರೋಗ್ಬಿಟ್ಟಿತ್ತು ನಾನು ಲಾಸ್ಟ್ ಟೈಮ್ ಹೋದಾಗ. ಇವಾಗ ಬಂದಾಗ ನೀವು ನೋಡ್ಬೋದು ಫುಲ್ಲು ಚಿಗುರಿತ್ತು. ಸೊ ನನಗೆ ಅದನ್ನು ನೋಡ್ಬಿಟ್ಟು ತುಂಬ ಇಷ್ಟ ಆಯಿತು. ಆ್ಯಂಡ್ ಎಷ್ಟು ಚೆನ್ನಾಗಿ ಚಿಗುರಿತ್ತು ಮರ ಎಲ್ಲ. ಸೊ ಅದನ್ನು ನಾನು ಸ್ವಲ್ಪ ವೀಡಿಯೋ ಗಿಡಿಯೋ ಎಲ್ಲ ಮಾಡ್ಕೊತಾ ಇದ್ದೆ. ತಾತ ನೋಡಿಬಿಟ್ಟು ಏನು ವೀಡಿಯೋ ಮಾಡ್ತಿದ್ಯಾ ಅಂತೆಲ್ಲ ಕೇಳ್ತಿದ್ರು. ಅದೆಲ್ಲ ಮುಗೀತು. ಎಲ್ಲ ಮುಗಿಯೋ ಅಷ್ಟರಲ್ಲಿ ಸಂಜೆ ಆಯಿತು. ಎಲ್ಲ ಸಂಜೆ ಆದಮೇಲೆ ನಾನು ಅಡುಗೆ ಎಲ್ಲ ಮಾಡಿದೆ. ಆ್ಯಕ್ಚುಲಾಗಿ ಅಡುಗೆ ಅವರು ಒಳಗಡೆ ಬರೋ ಅಷ್ಟರಲ್ಲಿ, ಅಪ್ಪ ಅಮ್ಮ ಬರೋ ಅಷ್ಟರಲ್ಲಿ ನಾನು ಅಡುಗೆ ಮಾಡಿದ್ದೆ. ಆಮೇಲೆ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹರಟೆಗಳೆಲ್ಲ ಹೊಡ್ಕೊಂಡು ಕೂತ್ಕೊಂಡಿದ್ವಿ. ಏನಂದರೆ ಅಪ್ಪ ಅಮ್ಮ ಎಲ್ಲ ಬಂದರು, ಮತ್ತು ನನ್ನ ಮಗಳು ಊಟ ಮಾಡೋಕ್ಕೆಲ್ಲ ಅವಳು ಇದು ಮಾಡ್ಕೊತಿದ್ದೆ. ನಾನು ಆಲ್ರೆಡಿ ಅಡುಗೆ ಮಾಡಿಬಿಟ್ಟಿದ್ದೆ. ಅವಳು ಹೊಟ್ಟೆ ಹಶು ಅಂತ ಹೇಳ್ತಾಯಿದ್ಲು. ಸೊ ಅವಳು ಊಟ ಮಾಡ್ತಾಯಿದ್ಲು. ಆಮೇಲೆ ನಾನು ಇದ್ಬಿಟ್ಟು ನಾನು, ತಾತ, ಅಜ್ಜಿ, ಮತ್ತು ನಮ್ಮನೆ ನನ್ನ ಹಸ್ಬೆಂಡ್ ಮತ್ತು ಅಪ್ಪ ಅಮ್ಮ ಎಲ್ಲ, ನನ್ನ ತಮ್ಮ ಎಲ್ಲ ಸೇರಿಕೊಂಡು ಸ್ವಲ್ಪ ಹೊತ್ತು ಹರಟೆಗಳು ಹೊಡಿತಾಯಿದ್ವಿ. ನನ್ನ ಹಾಲು ತೊಗೊಂಡು ಬಂದು ಕೊಟ್ಟಿದ್ದರೆ ನೋಡಿ ನನ್ನ ಮಗಳು ಹೆಂಗೆ ಆಟ ಆಡಿಸ್ತಾ ಇದ್ದಾಳೆ ತಾತನ ಅಂತ ಹೇಳ್ಬಿಟ್ಟು, ತಣ್ಣಗಿತ್ತದ ಅಂದ್ಬಿಟ್ಟು ನೀನು ಹೊಟ್ಟೆಲಿ ಇಟ್ಕೊ ಅಂತ ತಾತ ಹೇಳಿದ್ರೆ ಅವಳು ಇಟ್ಕೊಂಡು ತೋರಿಸ್ತಾಳೆ, ನಾನು ಇಟ್ಕೊತೀನಿ ನೀನು ಇಟ್ಕೊ ಅಂದ್ಕೊಂಡು ಆಟ ಆಡಿಸ್ತಾ ಇದ್ಲು. ಸ್ವಲ್ಪ ಹಂಗೆ ತಾತ ಬಂದರೆ ಹಾಗೇ ಇರುತ್ತೆ, because ಅವರು ಆರಾಮಾಗಿ ಎಲ್ಲರ ಹತ್ರ ಚಿಲ್ಲಾಗಿರ್ತಾರೆ. ಮೀನ್ಸ್ ತಮಾಷೆ ಮಾಡಿಕೊಂಡು. ನನ್ನ ಮಗಳಂತೂ ಕೇಳಬೇಕಾ, ಮೊದಲೇ ಇನ್ನೂ ಜಾಸ್ತಿ ತೀಟೆ ಮಾಡ್ತಾಳೆ. ಆ್ಯಂಡ್ ಚಿಕ್ಕವಳು ಸ್ವಲ್ಪ ತೀಟೆ ಜಾಸ್ತಿನೇ ಅಂತಲೇ ಹೇಳ್ಬೋದು. ನೋಡ್ಬೋದು ನೀವು, ಏನೇನೋ ಹೇಳ್ಕೊಂಡು ಅವ್ರಿಗೆ ಸ್ವಲ್ಪ ಕಾಲು ಎಳ್ಕೊಂಡು ಇವಳು ಸ್ವಲ್ಪ ತೀಟೆಗಳು ಮಾಡಿಕೊಂಡು ಇದು ಮಾಡ್ತಾಯಿದ್ಲು. ಆಮೇಲೆ ಸ್ವಲ್ಪ ಹಂಗೆ ತಾತನೂ ಮಕ್ಳ ಜೊತೆ ಆಟ ಆಡ್ಕೊಂಡಿದ್ರು ಸ್ವಲ್ಪ ಹೊತ್ತು. ಆಮೇಲೆಲ್ಲ ಎಲ್ಲರದ್ದು ಆಯ್ತು, ಸ್ವಲ್ಪ ಹೊತ್ತು ಮಾತಾಡಿಬಿಟ್ಟು ನಾವು ಆಮೇಲೆ ಬೇರೆ ಕಡೆ ಟ್ರಿಪ್ ಹೋಗ್ಬೇಕಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಕೂತ್ಕೊಂಡಿದ್ವಿ. ಆಮೇಲೆ TV ನೋಡ್ತಾಯಿದ್ರು ತಾತ. ಸರಿ ಅಂದ್ಬಿಟ್ಟು ನನ್ನ ಮಗಳು ತಾತಂಗೆ ಹಿಂದೆ ಆ ಕಡೆ ಹೋಗ್ಬಿಟ್ಟು ಬರೋದು, ಈ ಕಡೆ ಹೋಗ್ಬಿಟ್ಟು ಬಂದು ತೀಟೆ ಮಾಡ್ತಾನೇ ಇದ್ಲು ಅವಳು ಪದೇ ಪದೇ. ಆದರೆ ತಾತ ಬಂದ್ಬಿಟ್ಟು ಕೋಪ ಮಾಡ್ಕೊಳ್ಳಲ್ಲ. ಆ್ಯಕ್ಚುಲಾಗಿ ಅವರು ಎಷ್ಟೇ ಮಕ್ಕಳು ಏನೇ ಮಾಡಿದ್ರೂ ಕೋಪ ಮಾಡ್ಕೊಳ್ಳಲ್ಲ, ಅವ್ರ ಜೊತೆ ಸೇರ್ಕೊಂಡು ಚೆನ್ನಾಗಿ ಆಟ ಆಡ್ತಾರೆ. ನೋಡಿ ತಣ್ಣಗಿದೆ ಅಂತ ಹೇಳ್ಬಿಟ್ಟು ಹಂಗಂತ ಕೇಳ್ತಿದ್ದಾರೆ. ಆಮೇಲೆ ನಮ್ಮ ಅಜ್ಜಿ ಬಂದ್ಬಿಟ್ಟು ಊಟ ಮಾಡಂದರೆ ಇಲ್ಲ, ಯಾಕೋ ಸ್ವಲ್ಪ ತಿನ್ನೋಕ್ಕಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಅವ್ರು ಇದ್ಬಿಟ್ಟು ಹಂಗೆ ಊಟ ಮಾಡಿಲ್ಲ. ಏನು ಈರುಳ್ಳಿ ಏನು ತಿಂತಾರೆ, because ಆ್ಯಕ್ಚುಲಾಗಿ ಅದು ರೀಸನ್ ಇದೆ. ಏನಂದರೆ ಈರುಳ್ಳಿ ಮತ್ತು ಬೆಲ್ಲ ಏನಿದೆ, ನಾವು ಈಗ ಧೂಳಂಥದ್ದು ಏನು ರಾಗಿ ಮಾಡಿರೋದಾಗಿರ್ಬೋದು, ಆವಾಗ ಅಕ್ಕಿ ಕ್ಲೀನ್ ಮಾಡಿದಾಗ ಅವಾಗೆಲ್ಲ ಧೂಳು ಹೋಗುತ್ತಲ್ಲ ನಮ್ಮ ಬಾಡಿಯಲ್ಲಿ, ಆ ಧೂಳು ಏನು ಲಂಗ್ಸಲ್ಲಿ ಲಂಗ್ಸ್ ಕ್ಲಿಯರ್ ಆಗೋದಕ್ಕೋಸ್ಕರ ನಾವು ಈರುಳ್ಳಿ, ಹಸಿ ಈರುಳ್ಳಿ, ಅದು ಆದಷ್ಟು ನಾಟಿ ಈರುಳ್ಳಿ ಪ್ಲಸ್ ಬೆಲ್ಲ ತಿಂದರೆ ಏನು ನಮ್ಮ ಲಂಗ್ಸ್ ಏನಿದೆ ಅದು ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೈಂಟಿಫಿಕ್ ರೀಸನ್ನೇ ಇದೆ. ಆ್ಯಂಡ್ ನಮ್ಮ ಅಜ್ಜಿ ಇದ್ಬಿಟ್ಟು ಅದನ್ನು ಈರುಳ್ಳಿನ ತಿಂತಾಯಿತ್ತು. Because ಇದನ್ನು ನಾನು ನೋಡಿದ್ದೀನಿ ತುಂಬ ಸಲ, ನಮ್ಮ ಇನ್ನೊಂದು ಅಜ್ಜಿ ಅಮ್ಮ ಅವರಮ್ಮ ತಿನ್ನೋದನ್ನು ನೋಡಿದ್ದೀನಿ. And it's a scientific reason also. ಏನಂದರೆ ಅದು ಹೆಲ್ತಿಗೆ ಕೂಡ ಒಳ್ಳೇದು ಕೂಡ. ಸೊ ಅದನ್ನು ತಿಂತಾಯಿತ್ತು ನಮ್ಮ ಅಜ್ಜಿ. ಸರಿ ಅಂದ್ಬಿಟ್ಟು ನಾನು ನೋಡ್ತಾಯಿದ್ದೆ. ಅಮ್ಮ ಬಂದರು. ಅಮ್ಮ ಬಂದ್ಬಿಟ್ಟು ಮುದ್ದೆ ತೊಳಸು ಅಂತ ಹೇಳ್ಬಿಟ್ಟು ಮುದ್ದೆ ಮಾಡೋಕ್ಕಿಟ್ಟಿದ್ದೆ. ಮುದ್ದೆ ಎಲ್ಲ ತೊಳಸ್ಕೊತಾಯಿದ್ರು. ತಾತ ಊಟ ಮಾಡ್ತಾಯಿದ್ರು ಜೊತೆಯಲ್ಲೇ. ಆಮೇಲೆಲ್ಲ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ನಾವು ಸ್ವಲ್ಪ ಆಚೆ ಬಂದು ಕೂತ್ಕೊಂಡು ಮಾತಾಡ್ಕೊಂಡಿದ್ವಿ. ಆ್ಯಂಡ್ ಕತ್ತಲಾಗಿತ್ತು ಮತ್ತು ಸೊಳ್ಳೆಗಳು ಜಾಸ್ತಿ ಇತ್ತು ಅಂದ್ಬಿಟ್ಟು ನನ್ನ ತಮ್ಮ ಬೆಂಕಿ ಹಚ್ತಾಯಿದ್ದ. ನೀವು ನೋಡ್ಬೋದು, ಬೆಂಕಿ ಎಲ್ಲ ಹಚ್ತಾ ಇದ್ದ, ಬೆಂಕಿ ಹಚ್ತಾ ಇದ್ದ. ಪ್ಲಸ್ ಅಲ್ಲಿ ಕಾರಿತ್ತು. ಅಜ್ಜಿ ಹೇಳ್ತಾಯಿತ್ತು, ಈ ಖಾರ ಇತ್ತು, ನಿಮ್ಮ ಮಾಮ ಬರುತ್ತೋ, ನಿಮ್ಮ ಮಾಮ ಬೈತಾಯಿತ್ತು ಅಂತ ಹೇಳ್ತಾನೆ ಇತ್ತು. ಅದಕ್ಕೆ ಇಲ್ಲ ಬೆಂಕಿ ಹೋಗಲ್ಲ ಬಿಡು, ಬೆಂಕಿ ಹೋಗಲ್ಲ ಬಿಡು ಅಂದ್ಬಿಟ್ಟು ಅವ್ನು ಹಚ್ತಾನೆ ಇದ್ದ. ಆಮೇಲೆ ಕುತ್ಕೊಂಡು ಆಮೇಲೆ ನಮ್ಮ ಅಜ್ಜಿನೇ ಹೋಗ್ಬಿಟ್ಟು ಪೊರಕೆ ಎತ್ಕೊಂಬಂದರು. ಅಲ್ಲಿ ಹತ್ರ ಹಾಕ್ಬೇಡ, ಇನ್ನು ಈ ಕಡೆ ತಳ್ಳು ಅಂತ ಹೇಳ್ಬಿಟ್ಟು. ಆಮೇಲೆ ಅವನೇ ಅವನೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದ, ಕ್ಲೀನ್ ಮಾಡಿಕೊಡ್ತಾ ಇದ್ದ. ಆಮೇಲೆಲ್ಲ ಬೆಂಕಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಹರಟೆ ಹೊಡ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡಿದ್ವಿ. ಆ್ಯಂಡ್ ನಾವು ತುಂಬ ದಿನ ಆಗಿತ್ತು ಈ ಥರ ಕೂತ್ಕೊಂಡು ಮಾತಾಡಿ, ಮೀನ್ಸ್ ಈ ಥರ ಮಾತಾಡಿಕೊಂಡು ಕೂತ್ಕೊಳೋದೆಲ್ಲ. Because ನಮಗೂ ಟೈಮ್ ಆಗ್ತಿರಲಿಲ್ಲ ಕೆಲಸಗಳು. ಆ್ಯಂಡ್ ಅಲ್ಲೂ ಅಷ್ಟೇ ಅವ್ರುಗಳಿಗೂ ಕೆಲಸಗಳಿರ್ತಿತ್ತು. ಆ್ಯಂಡ್ ಯಾರೂ ನಾವು ಅವರು ಬರ್ತಿರಲಿಲ್ಲ, ಅಷ್ಟಾಗಿ ನಾವು ಹೋಗೋಕ್ಕಾಗ್ತಿರ್ಲಿಲ್ಲ ಯಾವಾಗೂ. ಅದೇ ಸಂಜೆ ಟೈಮ್ ಹೋಗ್ತಿದ್ವಿ, ಒಂದು 2 ಅವರ್ಸ್ ಇರ್ತಿದ್ವಿ, ಮತ್ತು ರಿಟರ್ನ್ ಬಂದುಬಿಡ್ತಿದ್ವಿ. ಮಕ್ಕಳು ಯಾಕಂದರೆ ನೋಡಬೇಕು ಅಂತ ಹೇಳ್ತಾರೆ ಅಂದ್ಬಿಟ್ಟು ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಿದ್ವಿ. ಒಂದು 2 ಅವರ್ಸ್ ಇರ್ತಿದ್ವಿ, ಮತ್ತು ರಿಟರ್ನ್ ಬಂದುಬಿಡ್ತಿದ್ವಿ. ಬಟ್ ಜಾಸ್ತಿ ದಿನದ ಮೇಲೆ ಆಫ್ಟರ್ನೂನ್ ಹೋಗ್ಬಿಟ್ಟು ಇಷ್ಟೊತ್ತು ಇದ್ದು ಎಲ್ಲ ಜಾಸ್ತಿ ದಿನ ಆಗಿತ್ತು. ಬಟ್ ಏನಾದರೆ ಚೆನ್ನಾಗಿತ್ತು ಒಂಥರ ಎಂಜಾಯ್ ಮಾಡಿಕೊಂಡು ನಾವೂನು ಎಲ್ಲ ಕುತ್ಕೊಂಡು ಎಂಜಾಯ್ ಮಾಡಿಕೊಂಡು ಎಲ್ಲ ಮಾಡಿದ್ವಿ. ಆ್ಯಂಡ್ ನೀವು ನೋಡ್ಬೋದು, ಈ ಫೈರ್ ಕ್ಯಾಂಪ್ ಥರ ಇತ್ತು ಅದು. ಫೈರೆಲ್ಲ ಮುಗಿಸ್ಕೊಂಡು ಒಳಗಡೆ ಬಂದ್ವಿ. ಅಮ್ಮ ಹೂವು ಕಟ್ತಾಯಿದ್ರು. ಆ್ಯಂಡ್ ನಮ್ಮಮ್ಮ ಅಜ್ಜಿ ಬಂದ್ಬಿಟ್ಟು ಊಟ ಮಾಡೋಕ್ಕೆ ಕೂತ್ಕೊಂಡಿದ್ರು. ಅವರು ಊಟ ತಿನ್ನೋಕೆ ಆಗ್ತಾಯಿಲ್ಲ ಅಂತಲೇ ಹೇಳ್ತಿದ್ರು, because ಧೂಳೆಲ್ಲ ಇತ್ತಲ್ಲ ಹಂಗಾಗಿ. ಆಮೇಲೆ ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತೆಲ್ಲ ಹರಟೆ ಹೊಡ್ಕೊಂಡು ಮತ್ತೆ ನಾವು ಹೊರಟ್ವಿ. ನೈಟ್ ಆಗಿತ್ತು ನಾವು ಮನೆಗೆ ಬರೋಕ್ಕೆ ಆಲ್ರೆಡಿ 9:30 ಆಗಿತ್ತು. ನೀವು ನೋಡ್ಬೋದು ಕತ್ತಲಾಗಿತ್ತು ಆಲ್ರೆಡಿ. ಸೊ ಇದಾಗಿತ್ತು ನನ್ನ ಈ ದಿನದ ವ್ಲಾಗ್. ಹೇಗಿತ್ತು ಅಂತ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇದೇ ಥರ ವೀಡಿಯೋಸ್ಗೋಸ್ಕರ ನನ್ನ ಚಾನಲ್ @hemakumar1294 ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಇದೇ ಥರ ನನ್ನ ವೀಡಿಯೋಸ್ನ ತುಂಬ ತುಂಬ ನೋಡಿ ಆ್ಯಂಡ್ ಪ್ರೋತ್ಸಾಹಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ಸಬ್ಸ್ಕ್ರೈಬಿಂದ ನನಗೆ ವಿಡಿಯೋ ಮಾಡೋದಕ್ಕೆ ತುಂಬ ಕಾನ್ಫಿಡೆಂಟ್ ಬರುತ್ತೆ. Thank you for watching.